ಕಡಲ ನಗರಿ ಮಂಗಳೂರಿನಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿದೆ. ಡ್ಯಾಮ್ಗಳು ಖಾಲಿ ಖಾಲಿಯಾಗಿದ್ದಾವೆ. ಮಂಗಳೂರಿನಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ನೋಡಿ, mangaluru ಕರಾವಳಿ ಭಾಗ, ಸಮುದ್ರ ಎಲ್ಲ ಇದ್ದಾವೆ. ಆದರೆ ಬಿಸಿಲಿನ ಬೇಗೆ ಅಲ್ಲೂ ಕೂಡ ತಡ್ತಾ ಇದೆ. ಡ್ಯಾಮ್ಗಳು ಖಾಲಿ ಖಾಲಿ. ತುಂಬೆ ಡ್ಯಾಮ್ನಲ್ಲಿ ನೀರಿನ ಮಟ್ಟ 4.20ಗೆ ಇಳಿದಿದೆ. ಸದ್ಯ ಅಡ್ಯಾರ್ ಡ್ಯಾಮ್ನಲ್ಲಿ ಆ ನೀರು ತುಂಬೆ ಡ್ಯಾಮ್ಗೆ ಲಿಫ್ಟ್ ಮಾಡಿದ್ದಾರೆ. ಮೇ ಅಂತ್ಯದ ಒಳಗೆ ಮಳೆ ಬಾರದೇ ಇದ್ದರೆ ನೀರಿಗಾಗಿ ಹಾಹಾಕಾರ ಶುರುವಾಗುತ್ತೆ. mangaluru ನಗರದಲ್ಲಿ 2 ದಿನಕ್ಕೊಮ್ಮೆ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಕಟ್ಟಡ ನಿರ್ಮಾಣ, ವಾಹನ ತೊಳೆಯುವ ಸರ್ವಿಸ್ ಸೆಂಟರ್ಗಳಿಗೆ ಶಾಕ್ ಎದುರಾಗಿದೆ. ಕುಡಿಯೋಕೆ ನೀರಿಲ್ಲ, ಇನ್ನೇನ್ರಿ ಮನೆ ಕಾರ್ ವಾಶ್ ಅಂತೆ, ಗಾಡಿ ವಾಶ್ ಅಂತೆ, ಅವ್ರಿಗೀಗ ದಂಡವನ್ನು ವಿಧಿಸುವಂಥ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅನಗತ್ಯ ನೀರಿನ ಪೋಲು ತಡೆಯೋಕೆ ತಾತ್ಕಾಲಿಕವಾಗಿ ಪೂರೈಕೆಯನ್ನು ಸ್ಥಗಿತ ಮಾಡಿದ್ದಾರೆ. ನೋಡಿ, ಈಗ mangaluru ಜನ ತುಂಬೆ ಡ್ಯಾಮು, ಅಡ್ಯಾರ್ ಡ್ಯಾಮು ಇದು ಅವಲಂಬನೆ. ಇದು mangaluru ನಗರಕ್ಕೆ ಕುಡಿಯೋ ನೀರನ್ನು ಸರಬರಾಜು ಮಾಡುವಂತಹ ಡ್ಯಾಮ್ಗಳು ಇದು. ಅಲ್ಲೂ ಕೂಡ ನೀರಿಲ್ಲ, ನಾಲ್ಕಡಿಗೆ ಉಳ್ಕೊಂಡಿದೆ. ಈಗ ಎಲ್ಲ ಖಾಲಿ ಹೊಡಿತಾ ಇದ್ದಾವೆ. 2 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ಹಾಗಾಗಿ ನೀರನ್ನು ಇತಿಮಿತಿಯಲ್ಲಿ ಬಳಸ್ಕೊಳ್ಬೇಕು ಸಾರ್ವಜನಿಕರು, ಇದಕ್ಕೆ ಸಹಕಾರ ಕೊಡಬೇಕು. ಇಲ್ಲದೇ ಇದ್ದರೆ ಮೇ ಅಂತ್ಯದೊಳಗೆ ಏನಾದರೂ ಮಳೆ ಬರದಿದ್ದರೆ ಖಂಡಿತವಾಗ್ಲೂ ಕಂಡೂ ಕೇಳಿರದ ರೀತಿಯಲ್ಲಿ ಹಾಹಾಕಾರ ಉಂಟಾಗುತ್ತೆ.
ನಮ್ಮ ಮಾನ್ಸೂನ್ ಸೆಟ್ ಆಗೋ ತನಕ ನಾವು ನೀರನ್ನು ಜುಡಿಷಿಯಸ್ಲಿ ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವಾಗ ನೀರನ್ನು ಪ್ರತಿದಿನ ನಾವು ಎಲ್ಲ ಭಾಗದಲ್ಲೂ 60 ವಾರ್ಡ್ನಲ್ಲೂ ಸಹ ನಾವು ಸಮರ್ಪಕವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು. ಸೊ ಅಲ್ಲಿ ನೀರನ್ನು ನಾವು ಕೊಡ್ತಾಯಿದ್ದೀವಿ. ಇನ್ನು ಮುಂದೆ ನಮಗೆ ಇವಾಗ ಅವೈಲಬಿಲಿಟಿ ಆಫ್ ವಾಟರ್ ಇವಾಗ ಏನು ನಮಗೆ ತುಂಬೆ ಡ್ಯಾಮ್ನಲ್ಲಿದೆ, ಹಾಗೂ ನಮ್ಮ ಮತ್ತು ಮೇಲ್ಗಡೆ ಇರುವಂಥ ಡ್ಯಾಮ್ಗಳಲ್ಲಿ ನೀರಿದೆ, ಹಾಗೂ ಮತ್ತು ನಮ್ಮ ಕೆಳ ಮಟ್ಟದಲ್ಲಿ ಅಡ್ಯಾರ್ ಡ್ಯಾಮ್ ಇದೆ. ಸೊ ಅಲ್ಲಿಂದ ನಾವು ರಿವರ್ಸ್ ಪಂಪ್ ಮಾಡಿಕೊಳ್ಳುವಂಥದ್ದು. ಈ ಎಲ್ಲ ವಾಟರ್ ಸೋರ್ಸಿಂದ ನಾವು ಇವಾಗ ಜೂನ್ 10ರವರೆಗೆ ನಮ್ಮ ನೀರಿನ ಯಾವುದೇ ಒಂದು ತೊಂದರೆ ಇಲ್ಲ, ನಾವು ನೀರನ್ನು ಕೊಡ್ಬೋದು ಸಮರ್ಪಕವಾಗಿ. ತದನಂತರದಲ್ಲಿ ನಾವು ಇವಾಗ ನೀರು ಬರದೇ ಇದ್ದರೆ, ಮಳೆ ಸೆಟ್ ಆಗಲಿಲ್ಲ, ಮಾನ್ಸೂನ್ ಸೆಟ್ ಆಗಲಿಲ್ಲ ಅಂತ ಹೇಳಿದರೆ, ಇನ್ನೂ ಒಂದು 10 ದಿನದ ತನಕ ನಾವು ಮೇಂಟೈನ್ ಮಾಡಲಿಕ್ಕೋಸ್ಕರ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರವರ ನೇತೃತ್ವದಲ್ಲಿ ಜಿಲ್ಲಾ ವಿಪತ್ತು ಸಭೆಯನ್ನು ಆಯೋಜಿಸಲಾಗಿತ್ತು. ಆ ಸಭೆಯಲ್ಲಿ ನಿರ್ಣಯಿಸಿದಂತೆ, ಮಾರ್ಗದರ್ಶನದಂತೆ ನಾವು ಇವಾಗ ವ್ಯಾಪಕವಾಗಿ ನಮ್ಮ ಒಂದು ಏನು ಎರಡು ನೀರನ್ನು ಪಂಪ್ ಮಾಡಿ ನಾವು ತೆಗೆದುಕೊಳ್ತೀವಿ mangaluru ಕಾರ್ಪೊರೇಷನಲ್ಲಿ. ಅಲ್ಲಿ ನಾವು ಪ್ರತ್ಯೇಕವಾಗಿ ಇವಾಗ 5ನೇ ತಾರೀಕಿಂದ ನಾವು ಆಲ್ಟ್ರ್ನೇಟಾಗಿ ಡೇಸ್ನಲ್ಲಿ ನಾವು ಒಂದು ದಿನ ಬಿಟ್ಟು ಒಂದು ದಿನ ಆಲ್ಟ್ರ್ನೇಟ್ ಡೇಸ್ನಲ್ಲಿ ನಾವು ನೀರು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇಲ್ಲಿ ನಾವು ನೀರು ಕೊಡುವಂತಹ ಸಂದರ್ಭದಲ್ಲಿ ನಾವು ಆ ಒಂದು ಏರಿಯಾದಲ್ಲಿರುವಂಥ ಇಂಡಸ್ಟ್ರೀಸು, ಆ ಏರಿಯಾದಲ್ಲಿರುವಂಥ ಮೆಡಿಕಲ್ ಕಾಲೇಜಸ್ಗಳು ಮತ್ತು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳು ಅವ್ರು ಎಷ್ಟು ಖರ್ಚು ಮಾಡ್ತಾರೆ ಅನ್ನೋದನ್ನು, ಮತ್ತು ನಮ್ಮ ಸಾಮಾನ್ಯ ಜನರು ನಾವು ನೀರು ಕುಡಿಯುವಂಥದ್ದೇನು ಕೊಡ್ತೇವೆ ಅವುಗಳೆಲ್ಲವನ್ನು ಸಹಿತ ನಾವು ಇಲ್ಲಿ ಪರಿಗಣಿಸಿಕೊಂಡು ತೆಗೆದುಕೊಂಡು ಕುಡಿಯುವ ನೀರನ್ನು ನಾವು ಪ್ರತಿದಿನ ಆಲ್ಟ್ರ್ನೇಟ್ ಡೇಸ್ನಲ್ಲಿ ನಾವು ನೀರನ್ನು ಕೊಡ್ತೀವಿ. ನಾವು mangaluru ಜನತೆಯಲ್ಲಿ ಕೇಳಿಕೊಳ್ಳುವುದು, ಆ ನೀರನ್ನು ಸಮರ್ಪಕವಾಗಿ ಯಾವುದೇ ಗಾರ್ಡನ್ಗೆ ಬಳಸದೇನೆ, ಯಾವುದೇ ರೀತಿಯ ಕಾರ್ ತೊಳೆಯುವಂಥದ್ದು ಮತ್ತೊಂದು ಎಲ್ಲ ಮಾಡ್ದೇನೆ, ಜುಡಿಷಿಯಸ್ ಆಗಿ ಆ ನೀರನ್ನು ಅವರು ಕುಡಿಯಲಿಕ್ಕೆ ಮಾತ್ರ ಅದನ್ನು ಬಳಸಬೇಕು ಅಂತ ನಾವು ಇಲ್ಲಿ ಅವರೆಲ್ಲರಲ್ಲಿ ಸಹಿತ ಮನವಿಯನ್ನು ಸಹ ಮಾಡಿಕೊಳ್ತೀವಿ.